ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Hello, ಹೇಳಿ ಅಣ್ಣ.
ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದಣ್ಣ, 2015 DI engine ಅಣ್ಣ.
15.
DI engine.
Owner?
Owner ಮೂರನೇ ಓನರ್ ಅಣ್ಣ. ಇನ್ಸೂರೆನ್ಸ್ ಫ್ರೆಶ್ ನಿನ್ನೆ ಹಾಕಿದ್ದೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಒಂದೊಂದು ವರ್ಷ ಆಯ್ತಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1,18,000 ಕಿಲೋಮೀಟ್ರ್ ಓಡಿದೆ ಅಣ್ಣ ಗಾಡಿ.
Tyre condition?
Tyre ಹಿಂದ್ಗಡೆ ಹೊಸ ಟೈರ್ ಹಾಕಿದ್ದೀವಿ ಅಣ್ಣ. ಅದು 20,000 ರೂಪಾಯಿ ಕೊಟ್ಟು JK tyre ಹಾಕಿದ್ದೀವಿ. ಮುಂದ್ಗಡೆ ಒಂದು 50% ಐತಣ್ಣ. ಸೀಲ್ಡ್ ಇಂಜಿನ್ ಅಣ್ಣ ಗಾಡಿ ಬಂದು.
ಪಿಕಪ್ ಅಲ್ಲಿ ಯಾವ್ದು ಗಾಡಿ?
ಅಣ್ಣ, Bolero pickup DI engine.
1.3ನಾ?
1.3, ಹೌದು.
1.3. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಒಂದೇ ಒಂದು ಟಿಂಕರ್ ಇಲ್ಲ ಅಣ್ಣ, ಶೋರೂಮ್ ಪೈಂಟಲ್ಲಿ ಐತಣ್ಣ ಗಾಡಿ.
ಓಕೆ ಓಕೆ, ಲೋನ್ ಐತನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಐತೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಅದು ಬೆಂಗಳೂರು ಅಣ್ಣ.
ಬೆಂಗಳೂರು?
ಹೌದು.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಅಣ್ಣ, 5.70 ಹೇಳ್ತೀವಿ ಅಣ್ಣ.
5.70?
ಹೌದಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ 5.5 ಬಂದರೆ ಕೊಡ್ತೀವಿ ಅಣ್ಣ.
5.5?
ಹೌದಣ್ಣ.
5.5 ಫೈನಲ್?
ಹೌದಣ್ಣ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಅಣ್ಣ, ಕೊಡ್ತೀವಿ ಅಣ್ಣ.
Thank you.
Thanks ಅಣ್ಣ.